ಎಲ್ಲರಿಗೂ ನಮಸ್ಕಾರಗಳು. Kirana Saraswathi Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಂದು ವರ ಹಾಗೂ ಒಂದು ಶಾಪದಿಂದ ಪ್ರಾರಂಭವಾದ ರಾಮಾಯಣ. ಶ್ರೀರಾಮನ ಕತೆ ವಾಲ್ಮೀಕಿ ಕಾಲಕ್ಕಿಂತಲೂ ಮೊದಲಿನದ್ದು. ಈ ಕಥೆಯನ್ನು ವಾಲ್ಮೀಕಿ ಮಹರ್ಷಿಗಳು ಬರೆದದ್ದು ಅಂತ ನಮಗೆ ಗೊತ್ತು. ಆದರೆ ಇದನ್ನು ವಾಲ್ಮೀಕಿಗಳಿಗೆ ಹೇಳಿದವರು ಯಾರು? ನಾರದರು. ಇದು ಬ್ರಹ್ಮನ ಒಂದು ವರದಿಂದ ಹೇಗೆ ರಚನೆಯಾಯಿತು ರಾಮಾಯಣ. ನಿಷಾದನೊಬ್ಬನಿಗೆ, ಅಂದರೆ ಬೇಟೆಗಾರನಿಗೆ ವಾಲ್ಮೀಕಿ ಮಹರ್ಷಿಗಳು ಕೊಟ್ಟ ಶಾಪ ಅದೊಂದು ಶ್ಲೋಕದ ರೂಪದಲ್ಲಿತ್ತು. ಈ ಶ್ಲೋಕದ ರಚನೆ ವಾಲ್ಮೀಕಿ ರಾಮಾಯಣ ರಚನೆಗೆ ಸ್ಫೂರ್ತಿ ಕೊಟ್ಟಿತು. ಇನ್ನು ರಾಮಾಯಣದ ಕೊನೆ ಕೂಡ ಒಂದು ಶಾಪದಿಂದಲೇ ಆಗಬೇಕಿತ್ತು. ದೂರ್ವಾಸ ಮುನಿಗಳು ಶಾಪವನ್ನು ಕೊಡೋದ್ರಲ್ಲಿ ಇರ್ತಾರೆ, ಆದರೆ ಕೊಡದೆ ಅದನ್ನು ತಡೆ ಹಿಡಿದರು ಎನ್ನುವಲ್ಲಿಗೆ ರಾಮಾಯಣ ಕೊನೆಗೊಳ್ಳುತ್ತದೆ. ರಾಮನ ಅಂತ್ಯದ ನಿಖರವಾದ ವಿವರಗಳು ಹೀಗಿವೆ ನೋಡಿ. ರಾಮನನ್ನು ನೋಡಲು ಬ್ರಹ್ಮನ ಆದೇಶದ ಮೇರೆಗೆ ಸ್ವತಃ ಕಾಲಪುರುಷ ಬರ್ತಾನೆ. ಆತನ ಜೊತೆ ಏಕಾಂತದಲ್ಲಿ ಮಾತನಾಡುವಾಗ ಯಾರನ್ನೂ ಒಳಗೆ ಬಿಡಬಾರ್ದು ಎಂಬ ಆಜ್ಞೆ ಇತ್ತು. ಬಾಗಿಲ ಹೊರಗೆ ಖುದ್ದಾಗಿ ಲಕ್ಷ್ಮಣನೇ ಕಾವಲನ್ನು ಕಾಯ್ತಾ ಇದ್ದ. ಅಂತಹ ಸಮಯದಲ್ಲಿ ಅಲ್ಲಿಗೆ ದೂರ್ವಾಸ ಮುನಿಗಳ ಆಗಮನ ಆಗುತ್ತದೆ. ಲಕ್ಷ್ಮಣ ಅವರನ್ನು ಒಳಬಿಡಲು ಒಪ್ಪದಾಗ ನನ್ನನ್ನು ಒಳಗೆ ಬಿಡದಿದ್ದರೆ ಶ್ರೀರಾಮನನ್ನು ತಾವು ಶಪಿಸುವುದಾಗಿ ದೂರ್ವಾಸ ಮುನಿಗಳು ಹೇಳುತ್ತಾರೆ. ಅವರನ್ನು ಎಷ್ಟೇ ಓಲೈಸಲು ಪ್ರಯತ್ನಪಟ್ಟರೂ ಫಲವಿಲ್ಲದೆ ಹೋಗಿ ಇನ್ನೇನು ದೂರ್ವಾಸ ಮುನಿಗಳು ಶಾಪವನ್ನು ಕೊಟ್ಟೇ ಬಿಡಬೇಕು. ಇವರ ಕೋಪವನ್ನು ಬಲ್ಲವನಾಗಿದ್ದ ಲಕ್ಷ್ಮಣ ರಾಮನಿಗೆ ಇವರು ಶಾಪವನ್ನು ಕೊಡುವುದನ್ನು ತಪ್ಪಿಸುವುದಕ್ಕೆ ರಾಮ ಮತ್ತು ಕಾಲಪುರುಷನ ಮಾತಿನ ನಡುವೆ ಹೋಗಿ ವಿಷಯವನ್ನು ತಿಳಿಸ್ತಾನೆ. ಅಷ್ಟು ಅವಸರದಲ್ಲಿ ದೂರ್ವಾಸ ಮುನಿಗಳು ರಾಮನನ್ನು ನೋಡಲೇಬೇಕು ಅಂತ ಬಂದಿದ್ಯಾಕೆ? ಮುಂದೇನಾಯಿತು? ಇಲ್ಲಿಂದ ಲಕ್ಷ್ಮಣನ ಅಂತ್ಯ ಹೇಗಾಯಿತು? ಈ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ನೀವು ಈ ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.